ಇನ್ನು ನಟಿ ಪ್ರೇಮ ಕಣ್ಣೀರು. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೀವು ಡ್ರಾಮಾ ಜೂನಿಯರ್ಸ್ನ ನೋಡಿರ್ತೀರ. ಡ್ರಾಮಾ ಸೀರಿಯಲ್ ಜೂನಿಯರ್ಸ್ನ ಸೀಸನ್ 2 ಅಲ್ಲಿ ವಂಶಿ ಅವರು ಅಭಿನಯ ಮಾಡಿದರು. ಇನ್ನು ಅದರಲ್ಲಿ ಕೂಡ ಕಿರೀಟವನ್ನು ಇವರಿಗೆ ಮುಡಿಗೇರಿಸಿಕೊಂಡಿದ್ದರು. ಈಗ ಇದೇ ನಟಿ ಈಗ ದೊಡ್ಡವರಾದ ನಂತರ ಈಗ ಮಹಾನಟಿ ಸೀಸನ್ 2ಗೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಮಹಾನಟಿ ಸೀಸನ್ 2ನಲ್ಲಿ ನೃತ್ಯ ಮಾಡೋದ್ರ ಮೂಲಕ ತನ್ನ ತಂದೆಯನ್ನು ನೆನೆಯುತ್ತಾ ಹೀರೋವನ್ನು ಮಾಡಿ ಆ ಭಾವುಕವಾದಂಥ ನೃತ್ಯ ಮಾಡೋದ್ರ ಮೂಲಕ ಮತ್ತೆ ಮನಸ್ಸೆಳೆದಿದ್ದಾರೆ. ಹಾಗೆ ಹಿಂದೆ ಇದ್ದಂಥ ಚಿಕ್ಕ ವಯಸ್ಸಿದ್ದಂಥ ಅದೇ ನಟನೆ ಇಲ್ಲಿ ಮುಂದುವರೆದಿದೆ. ಹೌದು, ಇಲ್ಲಿ ಸಿನಿಮಾ ರಂಗದಲ್ಲಿ ಯಾರು ನಾಯಕಿ ಆಗಬೇಕು ಅಂದುಕೊಂಡು ಬರ್ತಾರೋ ಅವರಿಗೆ ಇಲ್ಲಿಂದ ಒಳ್ಳೆ ಒಳ್ಳೆ ಅವಕಾಶಗಳು ಸೇರಿಕೊಟ್ಟಿದೆ. ಸೀಸನ್ 1ರಲ್ಲೂ ಕೂಡ ಒಳ್ಳೊಳ್ಳೆ ಅವಕಾಶಗಳು ಕೆಲವರಿಗೆ ಒದಗಿ ಕೂಡ ಬಂದಿದೆ. ಅದರಂತೆ ಈ ನಟನೆ ನೋಡಿದಂಥ ಪ್ರೇಮ ಮತ್ತು ಅಲ್ಲಿದ್ದಂಥವರು ಫುಲ್ ಭಾವುಕರಾಗಿ ಕಣ್ಣೀರು ಕೂಡ ಹಾಕಿದ್ದಾರೆ, ಶಾಕ್ಗೆ ಕೂಡ ಒಳಗಾದರು. ಈ ನಟಿ ಪ್ರೇಮ ಅವರು ವಂಶಿಯವರ ನೃತ್ಯ ಮತ್ತು ಅಭಿನಯ ನೋಡಿ ಫುಲ್ ಶಾಕ್ಗೆ ಒಳಗಾದರು ಮತ್ತು ಕಣ್ಣೀರು ಕೂಡ ಆಗಿದ್ರು, ತುಂಬಾ ಭಾವುಕರಾದರು ಕೂಡ ಅಂತಲೇ ಹೇಳ್ಬೋದು. ಹೌದು, ಇದೊಂದು ನಿಜಕ್ಕೂ ಕೂಡ ತುಂಬ ಭಾವನಾತ್ಮಕವಾದ ದೃಶ್ಯಾವಳಿ ಅಂತ ಹೇಳ್ಬೋದು. ನಟಿ ವಂಶಿಯವರಿಗೆ ನಟನೆ ಎಂಬುದು ಕರಗತವಾಗಿದೆ ಎಂಬುದಕ್ಕೆ ಇದಕ್ಕಿಂತ ಸಾಕ್ಷಿ ಮಾತ್ರ.